ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಕೆಪ್ಟು ಬಂದಿರ್ತಾನೆ. ತಕ್ಷಣವೇ ಮೆಂಫಿಸ್ ಕಡೆಗೆ ಹೊರಟು ಬಿಡಿ ಅಂತ ಭಟಾಗೆ ಹೇಳ್ತಾನೆ. ಭಟ ಹಿಂದೊಮ್ಮೆ ಮೆನೆಪ್ಟಾ ಜೊತೆಗೆ ಅಬ್ಟು ಯಾತ್ರೆಗೆ ಹೋಗಿದ್ದ ಎಲ್ಲ ಯಾತ್ರಿಕರನ್ನು ಕರ್ಕೊಂಡು ದೋಣಿಯಲ್ಲಿ ಹೊರಡ್ತಾನೆ. ಕೆಪ್ಟು ತಾನು ತಂದಿದ್ದಂತಹ ಸಾಮಗ್ರಿಗಳನ್ನು ಇಲ್ಲಿವರು ಕೊಟ್ಟಂತಹ ಕೆಲವು ವಸ್ತುಗಳು ಕೊಡಗೆ ಅದಲು ಬದಲು ಮಾಡಿಕೊಳ್ತಾನೆ. ಅವರದು ಒಬ್ರಿಗೊಬ್ಬರಿಗೆ ಕೊಟ್ಟಂತಹ ಸಾಮಾನುಗಳ ಮೌಲ್ಯಮಾಪನ ಸಮ ಆಗಲಿಲ್ಲ ಅಂತ ಅನಿಸುತ್ತೆ. ಅವನು ಕೆಪ್ಟ್ ಹೇಳ್ತಾನೆ, ಒಂದು 100 ಬಳ್ಳದಷ್ಟು ಎವೆ ಅಥವಾ ಒಂದು 60 ಬಳ್ಳದಷ್ಟು ಗೋಧಿಯನ್ನು ಕೊಡಿ, ಅಲ್ಲಿಗೆ ನಾವು ಕೊಟ್ಟ ಸಾಮಾನುಗಳಿಗೆ ನೀವು ಕೊಡುವಂತಹ ಮೌಲ್ಯ ಸರಿಸಮ ಆಗುತ್ತೆ ಅಂತ ಹೇಳ್ತಾನೆ. ಜನ ಸಾಲುಗಟ್ತಾರೆ, ರಾಜಗೃಹಕ್ಕೆ ಹೋಗ್ತಾರೆ. ಕಣಜದಿಂದ ಅವನು ಎಷ್ಟು ಹೇಳ್ತಾನೋ ಅಷ್ಟೆಲ್ಲವನ್ನು ತಂದು ಕೊಡ್ತಾರೆ. ಇಪ್ಯುವರ್ ಈಗ ನಡೆದ ವ್ಯವಹಾರವನ್ನೆಲ್ಲ ಲಿಪಿ ಸುರುಳಿಯಲ್ಲಿ ದಾಖಲೆ ಮಾಡ್ಕೊಳ್ತಾನೆ. ಆಗ ಸ್ನೊಫ್ರು ಹೇಳ್ತಾನೆ, ಮುಂದಿನ ಸಲ ಶಸ್ತ್ರಾಸ್ತ್ರಗಳನ್ನೇನು ತರೋದು ಬೇಡ, ಮರದ ದಿಮ್ಮಿಗಳು ಹಲಗೆಗಳು ತಂದುಕೊಡಿ, ಎಣ್ಣೆ ಇತ್ಯಾದಿಗಳು ಈ ಸಲ ತಂದ ಹಾಗೆಯೇ ತಂದುಕೊಡಿ, ಜೊತೆಗೆ ಹಾಲುಗಲ್ಲು ನುಣುಪು ಕರಿಶಿಲೆ ಅವು ಸಿಕ್ಕರೆ ಅವನು ತನ್ನಿ ಅಂತ ಹೇಳಿದಾಗ, ಕರಿಶಿಲೆನಾ ಅಂದರೆ ಶಿಲ್ಪಿ ಇದ್ದಾನ ನಿಮ್ಮಲ್ಲಿ ಅಂತ ಕೆಪ್ಟು ಕೇಳ್ತಾನೆ. ಹೌದು, ಶ್ರೇಷ್ಠ ಶಿಲ್ಪಿ ಒಬ್ಬ ಇದ್ದಾನೆ, ಇಲ್ಲಿಗೆ ಹೊಸ ಸೊಬಗನ್ನು ಸೃಷ್ಟಿ ಮಾಡತಕ್ಕಂತಹ ಮಾಯಾವಿ ಅವನು ಅಂತ ಆ ಸ್ನೊಫ್ರು ಹೇಳ್ತಾನೆ. ಸರಿ, ಮುಂದಿನ ಸಲ ಬಂದಾಗ ಅವನನ್ನು ಭೇಟಿ ಆಗ್ತೀನಿ ನಾನು, ಆತ ಮಾಡಿರೋದನ್ನು ನಾನು ನೋಡಬೇಕು. ಕಲ್ಲಿನ ಸಣ್ಣ ಸಣ್ಣ ತುಂಡುಗಳನ್ನು ತರಬಹುದು, ಆದರೆ ಆಳೆತ್ತರದ ಪ್ರತಿಮೆ ಮಾಡಬೇಕು ಅಂದರೆ ಅಂತಹ ಕಲ್ಲುಗಳನ್ನು ಸಾಗಣೆ ಮಾಡೋಕ್ಕೆ ಬೇರೆ ದೋಣಿ ಬೇಕಾಗತ್ತೆ. ಸರಿ, ನೋಡೋಣ ಮುಂದೆ ಬಂದಾಗ ಅಂತ ಕೆಪ್ಟ್ ಹೇಳ್ತಾನೆ. ಆಗ ಸೆಮ ಕೆಪ್ಟುವನ್ನು ಕೇಳ್ತಾನೆ, ನಿಮಗೆ ಮುಂದಿನ ಸಲ ನೀವು ಬಂದಾಗ ನಾವು ಏನೇನು ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಈ ಕೆಪ್ಟ್ ಹೇಳ್ತಾನೆ, ರಂಧ್ರದ ಗಡಿಯಾರ ಮಾಡೋಕ್ಕೆ ಸಾಧ್ಯವಾದರೆ ಒಂದು 10-20 ಮಾಡಿ, ಉಳಿದದ್ದೆಲ್ಲ ಇವತ್ತು ಕೊಟ್ಟಷ್ಟೇ ಮುಂದಿನ ಸಲನೂ ನೀವು ಕೊಡಲೇಬೇಕು. ನೀವು ಹೊಸದನ್ನು ಏನು ತಯಾರು ಮಾಡಿದ್ರು ಕೂಡ ನನಗೆ ಒಂದೊಂದು ಮಾದರಿಗೆ ಅಂತ ನೀವು ಕೊಡಬೇಕು ಅಂತ ಹೇಳ್ತಾನೆ. ಸರಿ, ಎಲ್ಲ ಒಬ್ರಿಗೊಬ್ರು ಮಾತಾಡ್ಕೊಳ್ತಾರೆ, ಲೆಕ್ಕಗಳ ವಿವರ ಇವೆಲ್ಲ ನಡೆಯುತ್ತೆ. ಅಷ್ಟೊತ್ತಿಗೆ ಎಣ್ಣೆ ತೀರಿರೋ ಕೆಲವು ಪಂಜುಗಳು ಆರ್ಲಿಕ್ಕೆ ಶುರು ಆಗತ್ವೆ. ಹೇಗೂ ಕೆಲಸ ಮುಗೀತಲ್ಲ, ಮತ್ತೆ ಯಾಕೆ ಪಂಜುಗಳು ಅಂತ ಆರಿರೋ ಪಂಜುಗಳಿಗೆ ಮತ್ತೆ ಯಾರು ಎಣ್ಣೆ ಹಾಕ್ಲಿಕ್ಕೆ ಹೋಗೋದಿಲ್ಲ. ಆ ಕಡೆ ನೀಲ ನದಿಯ ಪೂರ್ವ ದಂಡೆಯ ಅಂಚಿನಿಂದ ಚಂದ್ರನ ಬಿಂಬ ಕಾಣಿಸೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಪ್ರಕಾಶಮಾನವಾದ ಬೆಳದಿಂಗಳು ಕೂಡ ಆ ಪ್ರದೇಶವನ್ನು ವ್ಯಾಪಿಸುತ್ತೆ. ಕ್ರೆಮ್ಹೋಟಪ್ ನಾಯಕತ್ವದಲ್ಲಿ ತಗೊಂಡಂತಹ ಸಾಮಗ್ರಿಗಳನ್ನೆಲ್ಲ ರಾಜಗೃಹಕ್ಕೆ ಸಾಗಿಸ್ತಾರೆ. ಆಗ ಹಿರಿಯರಿಗೆ, ಅಂದರೆ ಈ ನಾಗರಿಕ ಸಮಿತಿಯಲ್ಲಿ ಹಿರಿಯರು ಅಂತ ಇರ್ತಾರಲ್ಲ, ಅವರನ್ನು ಕುರಿತು ಕೆಪ್ಟ್ ಹೇಳ್ತಾನೆ, ನಿಮ್ಮ ಪ್ರಾಂತ್ಯಕ್ಕೆ ನನ್ನಿಂದ ಒಂದಿಷ್ಟಾದರೂ ಸೇವೆ ಸಲ್ಲಿಸ್ತಾ ಇದೆಯಲ್ಲ, ನಡೀತಾ ಇದೆಯಲ್ಲ ಅಂತ ನನಗೆ ಸಮಾಧಾನ ಆಗ್ತಾ ಇದೆ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನನಗೆ ಅಪ್ಪಣೆ ಕೊಡ್ತೀರಾ? ಅಂಬಿಗರು ಸಿದ್ಧವಾದ ತಕ್ಷಣ ನಾವು ಹೊರಡ್ತೀವಿ ಅಂತ ಹೇಳಿದಾಗ ಆಯಿತು ಅಂತ ಸೆಮ ಎಲ್ಲರೂ ಹೇಳ್ತಾರೆ. ಕೆಪ್ಟು ಹೇರು ನಾವೆಯನ್ನು ಹತ್ಕೋತಾನೆ, ತನ್ನ ಕೊಠಡಿನ ಸೇರ್ಕೊಳ್ತಾನೆ. ಮನಸ್ಸಿನಲ್ಲೇನೆ ಆವತ್ತಿನ ವ್ಯಾಪಾರದಲ್ಲಿ ಲಾಭ ಎಷ್ಟಾಯಿತು ಅಂತ ಎಣಿಕೆ ಹಾಕ್ತಾನೆ. ಮೆಂಫಿಸಲ್ಲಿ ಮಹಾರಾಣಿ ಎದುರು ಕೇಶ ಕವಚವನ್ನು ಎತ್ತಿ ಹಿಡ್ಕೊಂಡು ತಾನು ನಿಂತಿದ್ದ ಒಂದು ಚಿತ್ರ ಕಣ್ಣಿಗೆ ಕಟ್ಟುತ್ತೆ. ಕೂತಲ್ಲೇ ತೂಕುಡಿಕೆ ಬರೋಂಗಾಗುತ್ತೆ. ಇದಕ್ಕಿದ್ದ ಹಾಗೆ ಯಾರೋ ರೋದಿಸೋ ಧ್ವನಿಯಲ್ಲಿ ಓ ಕೆಪ್ಟು ಓ ಕೆಪ್ಟು ಅಂತ ಅಳ್ತಾ ಕೂಗ್ದಂಗಾಗತ್ತೆ. ಬೆಚ್ಚಿ ಬೀಳ್ತಾನೆ. ಎಚ್ಚರಗೊಂಡು ಕಿಂಡಿಯಿಂದ ಹೊರಗಡೆ ನೋಡ್ತಾನೆ, ಅಲ್ಲಿ ಯಾರೂ ಇರೋದಿಲ್ಲ. ಅಲ್ಲಿದ್ದಂತಹ ಸಭೆಗೆ ಬಂದಿದ್ದಂತಹ ಹಿರಿಯರೆಲ್ಲರೂ ಆಗಲೇ ಹೊರಟೋಗ್ತಾ ಇರ್ತಾರೆ. ಮತ್ತು ಅವರ ಮಾತುಗಳು ತುಂಬ ಕ್ಷೀಣವಾಗಿ ಕೇಳಿಸ್ತಾ ಇರುತ್ತೆ. ಎಲ್ಲಿಂದ ಈ ಅಳು ಧ್ವನಿ ಕೇಳ್ತಾ ಇದೆ ಅಂತ ಅವನು ಅನ್ಕೋತಾನೆ, ಏನೂ ಗೊತ್ತಾಗೋದಿಲ್ಲ ಅವನಿಗೆ. ಬಿಚ್ಚಿದ ಹಾಯಿಗಳ ಮಡಲಲ್ಲಿ ಗಾಳಿ ತುಂಬಿಕೊಳ್ಳುತ್ತೆ. ಕಟ್ಟೆ ಗೂಟಗಳಿಗೆ ಕಟ್ಟಿದ್ದ ದಾರವನ್ನು ಬಿಚ್ಚಿ ನಾವೆಯನ್ನು ಅಂಬಿಗರು ನದಿಯ ಮಧ್ಯಕ್ಕೆ ಅಂತ ತಿರುಗಿಸ್ತಾರೆ. ಈ ಕಡೆ ಮೊಸಳೆ ಪ್ರಾಂತ್ಯವನ್ನ ದಾಟ್ತಾ ಇರ್ತಾನೆ ಭಟ. ಅಷ್ಟೊತ್ತಿಗಾಗ್ಲೇ ಅವನು ತನ್ನ ಅಂಬಿಗರನ್ನ ಕೇಳ್ತಾನೆ, ಕೆಪ್ಟು ಇಷ್ಟೊತ್ತಿಗೆ ಹೊರಟಿರ್ಬೋದಲ್ವಾ ಅಂದಾಗ ಹೊರಟಿರ್ಬೇಕು ಅನ್ಸುತ್ತೆ ಅಂತ ಒಬ್ಬ ಹೇಳ್ತಾನೆ. ಆಗಾಗ ಹುಟ್ಟು ಕೂಡ ಹಾಕ್ತಿರ್ಲಿ, ಬರೀ ದೋಣಿ ತೇಲ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ಕೂತ್ಕೋಬೇಡಿ, ಬೇಗ ಬೇಗ ನಾವು ರಾಜಧಾನಿಯನ್ನ ತಲುಪೋಣ ಅಂತ ಹೇಳ್ಬಿಟ್ಟು ತನ್ನ ಅಂಬಿಗರಿಗೆ ಆಜ್ಞೆ ಮಾಡ್ತಾನೆ ಭಟ. ಇನ್ನು ಈ ಕಡೆ ರಾಜಧಾನಿನಲ್ಲಿ ಸೆಡ್ ಉತ್ಸವಕ್ಕೆ ಹಿಂದಿನ ದಿವಸದ ರಾತ್ರಿ ಅರಮನೆಯ ಸೇವಕ ಗಣಕ್ಕೆ ಅರ್ಧ ನಿದ್ದೆ ಅರ್ಧ ಎಚ್ಚರಿಕೆ. ಏಕೆಂದರೆ ಬೆಳಗಿನ ಜಾವದಷ್ಟೊತ್ತಿಗೆ ಪೆರೋ ಪರಿವಾರ ಮಹಾಮಂದಿರಕ್ಕೆ ಹೋಗಬೇಕು, ಧಾರ್ಮಿಕ ವಿಧಿಗಳನ್ನು ಮಾಡಬೇಕು, ಅವನ ಜೊತೆಗೆ ಪೂಜಾ ಪರಿಕರಗಳನ್ನು ಹೊತ್ಕೊಂಡು ಹೋಗಬೇಕು, ಪಲ್ಲಕ್ಕಿಗಳಿಗೆ ಅಲಂಕಾರ ಮಾಡಬೇಕು. ಈ ಕೆಲಸದಲ್ಲಿ ನೂರಾರು ಜನ ನಿರತರಾಗಿರ್ತಾರೆ. ಆ ನಂತರ ಮೆರವಣಿಗೆ. ಉತ್ಸವದ ಮಧ್ಯಾಹ್ನ ಮಹಾ ಅರ್ಚಕನಿಗೂ ಮತ್ತು ಅಮಾತ್ಯ ಇತರ ಪ್ರಮುಖ ಆಡಳಿತಗಾರರಿಗೆ, ಐಗುಪ್ತದ ನಾನಾ ಕಡೆಗಳಿಂದ ಬಂದಿದ್ದ ಪ್ರಾಂತ್ಯಪಾಲರಿಗೆ, ಪ್ರತಿಷ್ಠರಾದಂತಹ ವಣಿಕರಿಗೆ ಇವರೆಲ್ಲರಿಗೂ ಭೂರಿ ಭೋಜನ ನಡಿಬೇಕು. ಅದಕ್ಕಾಗಿ ಸುಮ್ಮನೆ ಸಾವಿರಾರು ಜನ ಕೂಡ ಅಲ್ಲಿ ದುಡಿತಾ ಇರ್ತಾರೆ. ಸಂಜೆ ಅರಮನೆಗೆ ದೀಪಾಲಂಕಾರ ಆಗಬೇಕು. ರಾತ್ರಿ ಅರಮನೆ ಆಟದ ಬೈಲಲ್ಲಿ ಕ್ರೀಡೆಗಳು ನಡಿಬೇಕು. ಆ ನಂತರ ತೆಪ್ಪೋತ್ಸವ ನಡಿಬೇಕು. ಇದಕ್ಕೂ ಕೂಡ ಇನ್ನೊಂದಷ್ಟು ಸಾವಿರಾರು ಜನರ ಪರಿಶ್ರಮ ಅಲ್ಲಿ ಬೀಳ್ತಾ ಇರುತ್ತೆ. ಈ ಗದ್ದಲದ ಮಧ್ಯ ನಿದ್ದೆ ಎಲ್ಲಿಂದ ಬರುತ್ತೆ? ಈ ಕಡೆ ಅತಿಥಿ ಗೃಹದಲ್ಲಿ ಬೆಕ್ ಮತ್ತು ಔಟರ್ ಜೊತೆ ಮೆನಪ್ಟಾಗೂ ಕೂಡ ಎಚ್ಚರಿಕೆನೇ ಇರುತ್ತೆ. ಏಕೆಂದರೆ ರಾತ್ರಿನೇ ಹಗಲು ಅನ್ನೋ ಹಾಗೆ ಜನ ಅಲ್ಲಿ ಚಟುವಟಿಕೆಯಿಂದ ಓಡಾಡ್ತಿರ್ತಾರೆ. ಪ್ರತಿಯೊಂದು ಜನನೂ ಚಟುವಟಿಕೆಯಿಂದ ಓಡಾಡ್ತಾನೆ ಇರ್ತಾರೆ. ಮುಂದಿನ ಒಂದು ಹಗಲು ಕಳೆದ್ರೆ ಆಯಿತು, ಸೆಡ್ ಉತ್ಸವ ಮುಗಿಯುತ್ತೆ, ಆ ರಾತ್ರಿನೇ ತಾನು ಊರಿಗೆ ಹೊರಟು ಬಿಡಬಹುದು ಅಂತ ಮೆನೆಪ್ಟ ಹೇಳ್ಕೊಳ್ತಾನೆ. ಭಟ ಇನ್ನೂ ಬರ್ಲಿಲ್ವಲ್ಲ, ಅಗತ್ಯ ಬಿದ್ದರೆ 6 ದಿನದ ದೂರವನ್ನು ಅವನು 4 ದಿನದಲ್ಲೂ ಕೂಡ ಕ್ರಮಿಸಬಲ್ಲ. ದೋಣಿ ತುಂಬ ಜನ ಇದ್ದರೆ ಮಾತ್ರ ಸ್ವಲ್ಪ ನಿಧಾನ ಆಗತ್ತೆ, ಅಥವಾ ಈ ಕೆಪ್ಟೇನಾದ್ರು ಸುದ್ದಿ ತಿಳಿಸೋದನ್ನು ತಡ ಮಾಡಿದನೋ ಏನೋ ಅಂತ ಕಾಣತ್ತೆ. ಜೊತೆಗೆ ಅವನಿಗೆ ಯಾರಾದರೂ ಹೊಸ ಗಿರಾಕಿ ಮಧ್ಯದಲ್ಲಿ ಸಿಕ್ಕಿದ್ರೆ ಅವನು ಒಂದು ಅರ್ಧ ದಿನ ನಿಂತಿದ್ರು ನಿಂತಿರ್ತಾನೆ ಅಂತ ಹೇಳ್ಬಿಟ್ಟೆಲ್ಲ ಮೆನೆಪ್ಟ ಅಂದ್ಕೊಳ್ತಾನೆ. ತನಗೆ ತಿಳಿಸು ಅಂದ್ಬಿಟ್ಟು ಮೆನ್ನನ ಜೊತೆಗೆ ಕೆಪ್ಟು ಕಳಿಸಿದ ಸಂದೇಶ ಕೂಡ ಎಷ್ಟು ಮಟ್ಟಿಗೆ ಪ್ರಾಮಾಣಿಕವಾದದ್ದು, ಅವನು ನಿಜವಾಗ್ಲೂ ನನಗೆ ಗೆಳೆಯ ಇರಬಹುದಾ? ಒಂದು ನಿಮಿಷ ಕೂಡ ಪುರ್ಸೊತ್ತು ಸಿಗಲಿಲ್ಲ, ನಾಯಕರನ್ನ ನೋಡೋಕ್ಕಾಗಲಿಲ್ಲ, ಅವರು ನನ್ನನ್ನು ಕ್ಷಮಿಸಬೇಕು, ಈಗಿಂದೀಗಲೇ ನೀರಾನೆ ಪ್ರಾಂತ್ಯಕ್ಕೆ ಹೊರಡ್ತೀವಿ, ಸೆಡ್ ಉತ್ಸವದ ಮುನ್ನಾ ದಿನ ಅವರ ಸಂಗಡಿಗರೆಲ್ಲ ಇಲ್ಲಿಗೆ ಬರೋ ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದನಲ್ಲ ಅವನು, ಆದರೆ ಸಂಗಡಿಗರಲ್ಲಿ ಯಾರೂ ಬಂದೇ ಇಲ್ವಲ್ಲ ಅಂತ ಮೆನಪ್ಟಾಗೆ ಆ ಕೆಪ್ಟುನ ಮಾತು ಬಗ್ಗೆ ಒಂದು ರೀತಿಯ ಶಂಕೆ ಉಂಟಾಗತ್ತೆ. ಬೆಳಗಾಗುವಷ್ಟರಲ್ಲಿ ಏನಾದರೂ ಬಂದೇ ಬಿಟ್ರೆ ಬೇಟ ಅಂತ ಕೂಡ ಅವನು ಅಂದ್ಕೊಳ್ತಾನೆ. ನಾಯಕರು ನಿಶ್ಚಿಂತೆಯಾಗಿರಲಿ, ಎಲ್ಲ ಸರಿ ಹೋಗುತ್ತೆ ಅಂತ ಕೂಡ ಕೆಪ್ಟ್ ಹೇಳಿರ್ತಾನೆ. ಅಂದರೆ ಇದು ಒಂದು ರೀತಿಯ ಸಂತೈಸುವ ನುಡಿ. ಭೇಟಿ ಆಗದೆ ಇರೋಕ್ಕೆ ಬೇರೆ ಏನಾದರೂ ಕಾರಣ ಇರಬಹುದಾ ಅಂತ ಮೆನಪ್ಟ ಅಂದ್ಕೊಳ್ತಾನೆ. ತನ್ನ ಮೇಲಿನ ಕಾವಲು ಇಷ್ಟೊತ್ತಿಗಾಗಲೇ ಹೆಚ್ಚು ಬಿಗಿಯಾಗಿದೆ ಅನ್ನೋದನ್ನು ಕೂಡ ಮೆನಪ್ಟ ಅರಿತುಕೊಂಡಿರ್ತಾನೆ. ಒಂದು ರೀತಿಯ ದುಗುಡ ಕಾತುರ ಅವನನ್ನು ಕಾಡಿಸ್ತಾ ಇರುತ್ತೆ. ಆದರೆ ಸ್ವಲ್ಪ ಹೊತ್ತಲ್ಲೇ ತನ್ನ ದುಗುಡವನ್ನು ಪಕ್ಕಕ್ಕೆ ತಳ್ತಾನೆ. ಅಲ್ಲ, ನಾವು ರುಜು ಮಾರ್ಗದ ಅವಲಂಬಿಗಳು, ನಮಗೆ ಯಾಕೆ ಭಯ ಅಂತ ತನ್ನನ್ನು ತಾನೇ ಸಂತೈಸ್ಕೊಳ್ತಾನೆ. ಈ ಕಡೆ ಔಟ ಮತ್ತು ಬೆಕ್ ತಲೆ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾರೆ. ಅಲ್ಲಿ ನಡೀತಿದ್ದ ಗಲಾಟೆಗಳನ್ನು ಕಿವಿ ಕೊಟ್ಟು ಕೇಳಿಸ್ಕೊತಾ ಇರ್ತಾರೆ. ಜನರ ಓಡಾಟವನ್ನು ಕೂಡ ದಿಟ್ಟಿಸಿ ನೋಡ್ತಾ ಇರ್ತಾರೆ. ಹೊರಗಡೆಯಿಂದ ಒಬ್ಬ ಈ ಕಡೆ ಬರ್ತಾ ಇರ್ತಾನೆ. ಯಾರಿವನು ಅಂತ ಗಮನಿಸಿದಾಗ ಅವನು ಸೆನೆಬ್ ಆಗಿರ್ತಾನೆ. ಅಯ್ಯೋ ರಾಮ, ಈ ಹೊತ್ತಲ್ಲಿ ಮರಳುಗಾಡಿನ ಏಕಾಕಿಗಳಿಗೆ ಸತ್ ಸಾನ್ನಿಧ್ಯನೂ ಅಪೇಕ್ಷಣೀಯ ಅಂತ ಅನ್ಕೊಳ್ತಾರೆ. ಅಂದರೆ ಸೆನೆಬ್ಬು ಅವ್ರಿಗೆ ಅಪೇಕ್ಷಿತ ಅತಿಥಿ ಆಗಿರೋದಿಲ್ಲ. ಅವನು ಒಳಗೆ ಬರ್ತಾನೆ. ಬಂದುಬಿಟ್ಟು ನಿತ್ಯದ ಹಾಗೆ ನಗುತ್ತಾನೆ. ಇಲ್ಲಿ ಬೆಳಕು ನೋಡಿದೆ, ನಾಯಕರಿನ್ನೂ ನಿದ್ರಿಸಿಲ್ಲ ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಏನಾದರೂ ಮಾತಾಡಬೇಕು ಅಂತ ಮೆನಪ್ಟಾಗೆ ಅನಿಸುತ್ತೆ. ಏಕೆಂದರೆ ಬರೀ ದಿನ ರಾತ್ರಿ ಎಲ್ಲನೂ ಅವ್ರು ಮೂರೇ ಜನ ಕಾಲ ಕಳೀತಿರ್ತಾರೆ, ಅವ್ರನ್ನ ಯಾರು ಮಾತಾಡಿಸ್ತಾ ಇರೋದಿಲ್ಲ. ಸಮಯಕ್ಕೆ ಸರಿಯಾಗಿ ಊಟ ಉಪಚಾರಗಳು ಬರ್ತಾ ಇರುತ್ತೆ. ಆದರೆ ಹೊರಗಿನ ಸುದ್ದಿಗಳೇನು ಇವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಎಲ್ಲ ನಡೀತಾ ಇರುತ್ತೆ. ಆಗ ಮೆನಪ್ಟ ಆ ಸೆನೆಬ್ನ ಕೇಳ್ತಾನೆ, ಸೆಡ್ ಉತ್ಸವದ ತಯಾರಿಯ ಸಂಭ್ರಮ ಎಲ್ಲ ನೋಡ್ತಾ ಇದ್ದೀವಿ, ಮಹಾಪ್ರಭು ಕೂಡ ಎಚ್ಚರಿಕೆಯಿಂದ ಇದ್ದಾರೆ ಅಂತ ಕಾಣುತ್ತಲ್ವಾ ಅಂತ ಕೇಳಿದಾಗ, ಇಲ್ಲ, ಮಲ್ಕೊಂಡು ಈಗ ಸ್ವಲ್ಪ ಹೊತ್ತಾಯಿತು, ಅವರು ಮುಂಜಾನೆ ಬೇಗ ಹೇಳ್ಬೇಕಲ್ಲ, ರಾವ್ ಉತ್ಸವಕ್ಕೆ ಮುಂಚೆನೆ ಇಲ್ಲಿಂದ ಹೊರಟು ಬಿಸಿಲು ಏರೋ ಹೊತ್ತಿಗೆ ಮತ್ತೆ ಮರಳಿ ಬರ್ತಾರೆ ಅಂತ ಸೆನೆಬ್ ಹೇಳ್ತಾನೆ. ಈಗ ಮಧ್ಯರಾತ್ರಿ ಇರಬಹುದಲ್ವಾ ಅಂತ ಹೇಳ್ಬಿಟ್ಟು ಮೆನಪ್ಟ ಕೇಳ್ತಾನೆ.
ಮಧ್ಯರಾತ್ರಿ ದಾಟ್ ಹೋಗಿದೆ. ಸೆಡ್ ಉತ್ಸವದ ಸ್ಮರಣಾರ್ಥವಾಗಿ ಕೆಲವಾರು ಬಂದಿಗಳನ್ನು ಅವರು ಬಿಡ್ತಾ ಇದ್ದಾರೆ. ಅದಕ್ಕೆ ಅಂತಲೇ ಕಾರಾಗೃಹದ ಅಧಿಕಾರಿ ಆ ಕಡೆ ಹೋದ, ನಾನು ಈ ಕಡೆಗೆ ಬಂದೆ, ಆಗೋ ಬಂದರು ಅವರೆಲ್ಲ ಅಂತೇಳ್ಬಿಟ್ಟು ಸೆನೆಬ್ ಹೇಳ್ತಾನೆ. ಇವರು ಅವನು ತೋರಿಸಿದ ಕಡೆ ನೋಡಿದಾಗ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಗದ್ದಲ ಎದ್ದಿರುತ್ತೆ, ಕೇಕೆ ನಗು ಎಲ್ಲ ಕೇಳಿ ಬರ್ತಾ ಇರುತ್ತೆ. ನಡು ಬಟ್ಟೆ ಹೊರತು ಬರೀ ಮೈಯಲ್ಲಿದ್ದಂತಹ ಅನೇಕರಿರ್ತಾರೆ, ಕಿರಿಯರಿರ್ತಾರೆ, ಯುವಕರು, ಮಧ್ಯವಯಸ್ಕರು, ವೃದ್ಧರು ಎಲ್ಲರೂ ಇರ್ತಾರೆ. ಕೆಲವರಿಗೆ ನೀಳಗಡ್ಡ ಕೇಶ ಇರುತ್ತೆ, ಎಲ್ಲರೂ ಬಡಕಲು ಜೀವಿಗಳು ಹಾಗಿರ್ತಾರೆ. ಕೆಲವರು ನಾವು ಹೋಗೋದಿಲ್ಲ, ಇಲ್ಲೇ ಇರ್ತೀವಿ ಅಂತ ಅಂತಿರ್ತಾರೆ. ಕಾವಲು ಭಟರು ಅಂಥವ್ರನ್ನ ಈಟಿಗಳಿಂದ ತಿವಿದು ಮುಂದಕ್ಕೆ ಅಟ್ತಾ ಇರ್ತಾರೆ. ಅರಮನೆ ಸೇವಕರು ಕೈಯಲ್ಲಿದ್ದ ಕೆಲಸವನ್ನ ಬಿಟ್ಟು ಈ ವಿಮುಕ್ತ ಸೆರೆಯಾಳುಗಳನ್ನ ಹೊರಕ್ಕೆ ಕಳಿಸ್ತಕ್ಕಂತಹ ಕಾರ್ಯಾಚರಣೆಯನ್ನ ನೋಡ್ತಾ ನಿಂತಿರ್ತಾರೆ. ಈ ಬಂದಿಗಳ ಮಧ್ಯ ಒಬ್ಬ ದೈತ್ಯಕಾಯ ಇರ್ತಾನೆ. ಪಂಜು ಬೆಳಕನ್ನ ಅವನು ಸಮೀಪಿಸಿದಾಗ ಅವನ ಮುಖ ತುಂಬ ಭೀಕರವಾಗಿ ಕಾಣಿಸುತ್ತೆ. ಸೆನೆಬ್ ಹೇಳ್ತಾನೆ, ಇವನ ಹೆಸರು ಜಡ್ಜ್ ಮಂಕ್ ಅಂತ. ಇವನು ಗೋರಿ ದರೋಡೆಗಾರ. 5 ವರ್ಷದ ಹಿಂದೆ ನಮ್ಮ ಮಹಾಪ್ರಭುವಿನ ತಾತನ ಗೋರಿಯನ್ನ ಇವನು ಲೂಟಿ ಮಾಡ್ತಾ ಇದ್ದ. ಅವಾಗ ಸಿಕ್ಕಿಬಿದ್ದ. ಮರಣದಂಡನೆಗೆ ಗುರಿ ಆಗ್ಬೇಕಾಗಿತ್ತು. ಆದ್ರೆ ಅದೃಷ್ಟಶಾಲಿ ಕಾರಾಗೃಹಕ್ಕೆ ಬಂದ. ಈಗಿನ್ನೂ ಅದೃಷ್ಟಶಾಲಿ ನೋಡಿ, ತನ್ನ ಕಸಬಿಗೆ ಅವನು ಹಿಂದಿರುಗ್ತಾ ಇದ್ದಾನೆ. ಏಕೆಂದ್ರೆ ಸೆಡ್ ಉತ್ಸವದ ಪದ್ಧತಿ ಅಂತ ಹೇಳ್ಬಿಟ್ಟು ಕೆಲವಾರು ಕೈದಿಗಳನ್ನ ಬಿಡ್ತಾರೆ. ಈಗ ಬಿಡಿಸ್ಕೊಂಡು ಹೋಗ್ತಾ ಇರೋದ್ರಲ್ಲಿ ಇವನು ಒಬ್ಬ ಅಂತ ಸೆನೆಬ್ ಹೇಳ್ತಾನೆ. ಸೆಡ್ ಉತ್ಸವದ ಹಿಂದಿನ ಪದ್ಧತಿ ಹಾಗೇನೆ 30 ವರ್ಷಕ್ಕೆ ಒಂದ್ಸತಿ ನಡೀತಿದ್ದ ಈ ಒಂದು ಉತ್ಸವ ಇನ್ನು ಮುಂದಕ್ಕೆ ಹೋಗಿದ್ದಿದ್ರೆ ಇವನು ಇನ್ನೂ 10 ವರ್ಷ ಕಾಯ್ಕೊಂಡಿರ್ಬೇಕಾಗಿತ್ತು. ಅವನ ಅದೃಷ್ಟಕ್ಕೆ ಬೇಗನೆ ಈ ಸೆಡ್ ಉತ್ಸವ ನಡೀತಾ ಇದೆ ಅಂತ ಸೆನೆಬ್ ಹೇಳ್ತಾನೆ. ಆಗ ಈ ಸೆನೆಬ್ ಮತ್ತೆ ಹೇಳ್ತಾನೆ, ನೀರಾನೆ ಪ್ರಾಂತ್ಯದ ನಾಯಕರು ಅಂದ್ರೆ ನೀವು ಸೆಡ್ ಉತ್ಸವಕ್ಕೆ ಅಂತ ರಾಜಧಾನಿಗೆ ಬರೋದು ಬೇಕಿರ್ಲಿಲ್ಲ. ಏಕೆಂದ್ರೆ ಅಕಸ್ಮಾತ್ ಈ ಸೆಡ್ ಉತ್ಸವ 30 ವರ್ಷಕ್ಕೆ ಒಂದ್ಸತಿ ನಡೆಯೋದು ಇದಕ್ಕಿದ್ದಾಗೆ ಮುಂಚೆ ನಡೀತಾ ಇದೆ, ಹಾಗಾಗಿ ನೀವು ಇಲ್ಲಿಗೆ ಬರ್ಬೇಕಾಯ್ತು ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗಾಗ್ಲೇ ಆ ಕೈದಿಗಳು ಮತ್ತೆ ಜನಗಳು ಎಲ್ಲರೂ ಜಡ್ಜ್ ಮಂಕ್ ಜಡ್ಜ್ ಮಂಕ್ ಅಂತ ಕೂಗ್ತಾ ಇರ್ತಾರೆ. ಮಾತಾಡು ಮಾತಾಡು ಅಂತ ಅವನಿಗೆ ಬಲವಂತ ಮಾಡ್ತಿರ್ತಾರೆ. ಆತ ಸಿಟ್ಟಾಗಿರ್ತಾನೆ, ಸಿಂಹದ ಹಾಗೆ ಗರ್ಜಿಸ್ತಾ ಇರ್ತಾನೆ. ತನ್ನನ್ನು ಮುಟ್ಲಿಕ್ಕೆ ಬಂದವ್ರಿಗೆ ತೋಳು ಬೀಸಿ ಹೆದರಿಸ್ತಿರ್ತಾನೆ. ಹೋ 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 ಅಂತ ಜನ ಎಲ್ಲ ಅವನನ್ನ ನೋಡಿ ಬಿದ್ದು ಬಿದ್ದು ನಗ್ತಾ ಇರ್ತಾರೆ. ಆಗ ಇದ್ದಕ್ಕಿದ್ದಂಗೆ ಅಲ್ಲೆಲ್ಲ ಕಡೆನೂ ಸದ್ದು ಅಡಗು ಹೋಗುತ್ತೆ. ಯಾಕೆಂದ್ರೆ ಭಟರ ಕೈಯಲ್ಲಿದ್ದ ಚಾವಟಿಗಳು ಚಟೀರ್ ಚಟೀರ್ ಅಂದ್ಬಿಟ್ಟು ಕೈ ಸಿಕ್ಕವ್ರಿಗೆ ಹೊಡಿತಾ ಇರುತ್ತವೆ. ಏಟು ತಗಲದವರು ಅಯ್ಯೋ ಅಮ್ಮ ಅಂತ ಕೂಗ್ತಾ ಇರ್ತಾರೆ. ಅರಮನೆ ಕಾವಲುಗಾರರ ದಳಪತಿ ಎತ್ತರದ ಧ್ವನಿಯಲ್ಲಿ ಕೂಗ್ತಾನೆ, ಇದೇನ್ ಸಂತೆ ಅನ್ಕೊಂಡಿದ್ದೀರಾ? ಪೆರೋ ಮಲ್ಕೊಂಡಿದ್ದಾರೆ, ಬುದ್ಧಿ ಇಲ್ವಾ ನಿಮ್ಗೆ? ಹೊರಳಿ ಇಲ್ಲಿಂದ, ನಡೀರಿ ಕೆಲ್ಸಕ್ಕೆ, ನಿಮ್ಮ ನಿಮ್ಮ ಸ್ಥಳಗಳಿಗೆ ನೀವು ಹೊರಡಿ ಅಂತ ಬಿಡುಗಡೆ ಆಗಿದ್ದ ಕೈದಿಗಳಿಗೆ ಆಜ್ಞಾಪಿಸ್ತಾನೆ. ಮತ್ತೆ ಆ ಕಾವಲು ಭಟರು ಇನ್ನಷ್ಟು ಜನಕ್ಕೆ ಏಟುಗಳು ಕೊಡ್ತಾರೆ. ಆ ಏಟುಗಳು ಕೆಲವು ಅರಮನೆ ಸೇವಕರಿಗೂ ತಗಲುತ್ತೆ, ವಿಮುಕ್ತ ಕೈದಿಗಳಿಗೂ ಕೂಡ ತಗುಲುತ್ತೆ. ಆ ಪೆಟ್ಟನ್ನು ತಿಂದವರು ಚೀರಾಟ ಬಾಯಿಂದ ಬರದೇ ಇರಲಿ ಅಂದ್ಬಿಟ್ಟು ಬಾಯಿಗೆ ಅಂಗೈಯನ್ನು ಅಡ್ಡ ಹಿಡ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸೇವಕರ ಗುಂಪು ಹಿಮ್ಮೆಟ್ಟತ್ತೆ. ಬಿಡುಗಡೆ ಹೊಂದಿದವರು ಪ್ರಾಕಾರದ ಮಗ್ಗಲು ಬಾಗಿಲಿಂದ ಬೀದಿ ಕಡೆಗೆ ಹೊರಟು ಬಿಡ್ತಾರೆ. ಇದನ್ನೆಲ್ಲ ಮೆನೆಪ್ಟ ಮತ್ತು ಸೆನೆಬ್ ಮಾತಿಲ್ಲದೆ ನೋಡ್ತಾ ಕೂತಿರ್ತಾರೆ. ಆ ನಂತರ ಅಮಾತ್ಯರ ಹಿರಿಯ ಲಿಪಿಕಾರನಾದ ಸೆನೆಬ್ ಹೇಳ್ತಾನೆ, ಸೆಡ್ ಉತ್ಸವ ಅಂದರೆ ಕೊನ್ಸುಗೆ ತುಂಬ ತಲೆನೋವು ಅಂತೇಳಿ ಹೇಳಿದಾಗ, ಕೊನ್ಸುನ ಅಂದರೆ ಒಂದು ಪ್ರವಾಸಿಗಳ ಅಧಿಕಾರಿ ಅಲ್ವಾ ಅಂತ ಹೇಳ್ಬಿಟ್ಟು ಮೆನೆಪ್ಟ ಕೇಳ್ತಾನೆ. ಹೌದು, ನೀವು ಮರ್ತಿಲ್ಲ ನೋಡಿ, ಅವನಿಗೂ ಅಷ್ಟೇ, ಸಾದಿಗೆ ಅಧಿಕಾರಿಗೂ ಕೂಡ ಅಷ್ಟೇ. ನೀವು ಇಲ್ಲಿದ್ದೀರಾ, ನಿಮಗೆ ಗೊತ್ತಾಗ್ತಿಲ್ಲ, ಹೊರಗಡೆ ತುಂಬ ಗದ್ದಲ ಇದೆ. ಮಹಾರ್ಚಕರು ಸೆಡ್ ಉತ್ಸವಕ್ಕಿಂತ ದಿನ ಗೊತ್ತು ಮಾಡಿದ ತಕ್ಷಣ ದಂಡೆ ಪ್ರಾಂತ್ಯಗಳಿಗೂ ಒಳನಾಡಿನ ಪ್ರಾಂತ್ಯಗಳಿಗೂ ಬಾಣದ ವೇಗದಲ್ಲಿ ಸುದ್ದಿ ಹಬ್ಬಿತು. ಹಿಂಡುಗಟ್ಟಲೆ ಜನ ಇಲ್ಲಿಗೆ ಬಂದುಬಿಟ್ಟಿದ್ದಾರೆ. ನದಿ ತುಂಬ ದೋಣಿಗಳಿದೆ, ಬೀದಿ ತುಂಬ ಕತ್ತೆಗಳಿವೆ. ನಿಮ್ಮೂರಿನಂಥ ದೂರದ ಸ್ಥಳಗಳಿಗೆ ಮಾತ್ರ ಸುದ್ದಿ ಮುಟ್ಟೋದು ತಡವಾಗಿದೆ ಅಂತ ಹೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಇಷ್ಟು ದಿನ ಕಾದಿದ್ದು ವ್ಯರ್ಥ ಆಗಲಿಲ್ಲ, ಸೆಡ್ ಉತ್ಸವ ನೋಡೋ ಅವಕಾಶ ನನಗೆ ಸಿಕ್ತು ಅಂತ ಹೇಳಿದಾಗ ಸೆನೆಬ್ ಹೇಳ್ತಾನೆ, ನೀವೇನೋ ಅದೃಷ್ಟವಂತರು, ಆದರೆ ನಿಮ್ಮ ದೋಣಿಕಾರ ಭಟ ನತದೃಷ್ಟ, ಆ ಸಮಯಕ್ಕೆ ಸರಿಯಾಗಿ ಇಲ್ಲಿಂದ ಹೊರಟೋಗಿದ್ದಾನೆ ಅಂತ ಹೇಳ್ತಾನೆ. ಮೆನೆಪ್ಟ ಸುಮ್ಮನೆ ನಿಂತಿರ್ತಾನೆ. ಹೊರಡೋಕ್ಕೆ ಮುಂಚೆ ಸೆನೆಬ್ ಮಾತಿನ ಎಳೆಯನ್ನು ಮತ್ತಷ್ಟು ಜಗತಾನೆ. ನೀವು ಎಷ್ಟು ಹೊತ್ತಿಗೆ ಸಿದ್ಧರಾಗಬೇಕು ಏನು ಅಂತ ಅಮಾತ್ಯರು ನನಗಿನ್ನೂ ಏನೂ ಹೇಳಿಲ್ಲ, ಪಲ್ಲಕ್ಕಿ ಏರ್ಪಾಟಿಗೂ ಆಜ್ಞೆ ಮಾಡಿಲ್ಲ, ಬಹುಶಃ ಸ್ವಲ್ಪ ತಡವಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಕಾಣುತ್ತೆ, ನೀವಿನ್ನ ನಿದ್ದೆ ಮಾಡಿ, ನಾನು ಈ ರಾತ್ರಿ ಇಲ್ಲೇ ಇರಬೇಕಾಗತ್ತೆ, ಉಗ್ರಾಣದ ಪಡಸಾಲಿನಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತ ಹೇಳ್ತಾನೆ. ಆಯಿತು, ಹಾಗೆ ಮಾಡಿ ಅಂತ ಮೆನೆಪ್ಟ ಹೇಳ್ತಾನೆ. ಸೆನೆಬ್ ನಿರ್ಗಮಿಸ್ತಾನೆ. ನೀವು ಮಲ್ಕೊಳ್ಳಿ, ನಾವು ಎಚ್ಚರ ಇರ್ತೀವಿ ಅಂದ್ಬಿಟ್ಟು ಔಟ್ ಮತ್ತು ಬೆಕ್ ಹೇಳ್ತಾರೆ. ಅಯ್ಯೋ, ಅಂಥದ್ದೇನು, ಸರದಿನಲ್ಲಿ ಮೂರು ಜನವೂ ಒಂದಿಷ್ಟು ನಿದ್ದೆ ಮಾಡೋಣ ಅಂತ ಮೆನೆಪ್ಟ ಹೇಳ್ತಾನೆ. ತಾನು ಮಲ್ಕೊಳ್ತಾನೆ, ಆದರೆ ಅವನಿಗೆ ನಿದ್ದೆ ಅನ್ನೋದು ಸುಳಿಯೋದಿಲ್ಲ. ಯೋಚನೆಗಳು ತಲೆಯಲ್ಲಿ ಸುತ್ತುತ್ತಾ ಇರುತ್ತೆ. ಔಟ ತಲೆ ಬಾಗಿಲ ಹತ್ರ ಇದ್ದಂತಹ ಪಂಜಿಗೆ ಎಣ್ಣೆಯನ್ನು ಹಚ್ಚಿ ಹೊಸ್ತಲ ಹತ್ರ ಕೂತ್ಕೊಳ್ತಾನೆ. ಬೆಕ್ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ತಲೆಗೆ ತನ್ನ ತೋಳನ್ನು ಇಟ್ಕೊಂಡು ನಿದ್ರಾವಶ ಆಗ್ತಾನೆ. ಪ್ರಶ್ನಾವಳಿಯನ್ನು ಎದುರಿಸಿದ ಹಾಗೆ ಮೆನೆಪ್ಟಾನ ಮೆದುಳು ತಪ್ತಾ ಆಗ್ತಾ ಹೋಗುತ್ತೆ. ಪೆರೋ ಧಾರ್ಮಿಕ ವಿಧಿಗಳಿಗಾಗಿ ಮಹಾಮಂದಿರಕ್ಕೆ ಹೊರಟಾಗ ತಾನೇನು ಮಾಡಬೇಕು? ಪ್ರಾಂತ್ಯಪಾಲರೆಲ್ಲರೂ ಅಲ್ಲಿಗೆ ಹೋಗೋದಂತೂ ಸರಿ, ನಾನು ಪ್ರಾಂತ್ಯಪಾಲ ಅಲ್ವೇ ಅಲ್ಲ, ಬಂಡಾಯಗಾರ ಆದರೂ ಕೂಡ ನಾನು ಅತಿಥಿನೇ ಅಲ್ವಾ? ಉತ್ಸವದಲ್ಲಿ ನನ್ನ ಸ್ಥಾನ ಯಾವುದು? ಉಸಿರು ಕಟ್ಟಿದ ಹಾಗೆ ಆಗ್ತಾ ಇದೆ ಇಲ್ಲಿಂದ. ಆ ಜಡ್ಜ್ ಮಂಕ್ನು ಕೂಡ ಮುಕ್ತನಾಗಿ ಮಾಡಿದ್ದಾರೆ, ತನಗೆಲ್ಲಿ ಮುಕ್ತಿ? ನಾನು ನನ್ನ ಜನರನ್ನ ಬಿಟ್ಟು ಇಲ್ಲಿಗೆ ಬರಬಾರ್ದಾಗಿತ್ತಾ?
ಈಗ ಈ ಬೆಕ್ಕು ಮುಖಾಂತರ ಮೆನ್ನ ಹೇಳಿ ಕಳಿಸಿದ್ದಾನೆ, ಊರು ಹೊರಗಡೆ ದಂಡೆ ಮೇಲಿರ್ತೀನಿ, ಬಟಾನ ದಾರಿಯನ್ನು ನಾನು ನೋಡ್ತೀನಿ ಅಂತ. ಆದರೆ ಈ ಗದ್ದಲದಲ್ಲಿ ಮೆನ್ನ ಅದೃಶ್ಯನಾದರೆ ದೇವಮಂದಿರದವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಬಟ ಮೆನ್ನನಿಗೆ ಸಿಕ್ಕದೆ ಹೋದರೆ ಅವನನ್ನು ಅವನು ಇಲ್ಲಿಗೆ ಹೇಗೆ ಕರ್ಕೊಂಡು ಬರ್ತಾನೆ? ಒಂದು ವೇಳೆ ಬಟ ಬರ್ದೇನೆ ಇದ್ದರೆ ಅಥವಾ ಏನಾದರೂ ಅಪಘಾತ ಆದರೆ ದೇವ್ರೆ ಏನು ಮಾಡೋದು ಅಂತ ಮೆನಪ್ಟ ನರಳುತ್ತಾನೆ, ಮಗ್ಗಲು ಹೊರಳಿಸ್ತಾನೆ. ಮತ್ತೆ ಅವೇ ಅವೇ ಯೋಚನೆಗಳು ಬರ್ತಾ ಇರುತ್ತೆ. ಬಟ ಬರದೇ ಇದ್ದರೆ ಅಥವಾ ಬಟಾಗೇನಾದರೂ ಆದರೆ ಅನ್ನೋ ಆತಂಕ ಅವನನ್ನು ಕಾಡ್ತಾ ಇರುತ್ತೆ. ನೀಲ ನದಿ ಹಾಗೇನೆ ಕಾಲ ಹೀಗಿರುತ್ತೆ ಸದಾ ಅಂತ ಕೂಡ ಅಂದ್ಕೊಳ್ತಾನೆ. ಹಾಗೆ ನಿಧಾನವಾಗಿ ಕಣ್ಣು ಮುಚ್ಕೊಂಡಾಗ ಎಲ್ಲೋ ಒಂದು ದೋಣಿ ಕಟ್ಟೆ, ಅಲ್ಲೊಂದಷ್ಟು ಕಲರವ, ಔಟ್ ಇನ್ನು ನೀನು ಮಲ್ಕೋ ಅನ್ನೋ ಮಾತು ಇವೆಲ್ಲ ಕೇಳುತ್ತೆ. ಏನಿದು ಅಂತ ಮೆನಪ್ಟ ಮತ್ತೆ ಎಚ್ಚರಿಕೆ ಮಾಡಿಕೊಂಡಾಗ ಅದು ಬೆಕ್ಕಿನ ಧ್ವನಿಯಾಗಿರುತ್ತೆ. ಔಟ ಹೇಳ್ತಾ ಇರ್ತಾನೆ, ಹ್ಞೂ ಅರಮನೆ ಆವರಣದಲ್ಲೂ ಶಬ್ದ ಕಡಿಮೆ ಆಗಿದೆ, ಎಲ್ಲ ಮಲಗಿದ್ದಾರೆ ಅಂತ ಕಾಣುತ್ತೆ ಅಂತ ಅಂದ್ಕೊಂಡಾಗ ಇನ್ನು ನಾನು ಹೇಳ್ಬೇಕು, ಈ ಬಂಧುಗಳ ಜೊತೆ ಮಾತಾಡಬೇಕು, ನಾನು ಮಲ್ಕೊಂಡಿದ್ದೀನಿ ಅಂತ ಅವ್ರು ಅಂದ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಮೆನಪ್ಟ ಎದ್ದೇಳ್ತಾನೆ. ಔಟ ದೇವರನ್ನ ಸ್ಮರಿಸ್ಕೊಂಡು ಅಮನ್ ಅಮನ್ ಅಂತ ಅಂದ್ಕೊಂಡು ತಾನಿನ್ನೇನು ಮಲ್ಕೊಳ್ಳೋಕ್ಕೆ ಅಂತ ಸಿದ್ಧ ಆಗಬೇಕು ಅಂತ ಹೊರಡ್ತಾನೆ. ಅಷ್ಟೊತ್ತಿಗೆ ಮೆನಪ್ಟಾಗೆ ಮತ್ತೆ ನಿದ್ದೆ ಬಂದಂಗಾಗತ್ತೆ. ಗಾಳಿ ನಿಶ್ಚಲವಾಗಿದೆಯಾ ಅನ್ಸುತ್ತೆ. ಇಲ್ಲ, ಈ ಒಂಥರ ಬಿಸಿಲಿನ ಮಧ್ಯೆ ತಂಪಿನ ಸುಖಕರ ಅನುಭವ ಆಗ್ತಾ ಇದೆಯಾ ಅಂದ್ಕೊಳ್ತಾನೆ. ಕಣ್ಣೆವುಗಳನ್ನು ಮುಚ್ಕೊಂಡಂಗೆ ಆಗತ್ತೆ. ಇದೇನಿದು ನೆಫಿಸ್ ಸ್ಪರ್ಶ ಮಾಡ್ದಂಗೆ ಆಗ್ತಾ ಇದೆಯಲ್ಲ ಅಂತ ನಿದ್ದೆಯಲ್ಲೇ ಅಂದ್ಕೊಳ್ತಾನೆ. ಅಂಗಗಳನ್ನು ವ್ಯಾಪಿಸ್ತಕ್ಕಂತಹ ಚೇತೋಹಾರಿ ನಿದ್ರೆ ಅವನನ್ನು ಸ್ಪರ್ಶ ಮಾಡುತ್ತೆ. ನಿದ್ದೆ ನಿದ್ದೆ ಸುಖವಾದ ನಿದ್ದೆ ಬಂದ್ಬಿಡುತ್ತೆ. ಆಗ ಇದ್ದಕ್ಕಿದ್ದಾಗೆ ಯಾರದು, ಯಾರು ಇಲ್ಲಿ ಅಂತ ಬೆಕ್ಕು ಗದರಿ ನುಡಿತಾನೆ. ಅವನ ಧ್ವನಿಯಲ್ಲಿ ಕಾತುರ ಮತ್ತು ರೋಷ ಇರುತ್ತೆ. ಔಟ ಗಡಬಡಿಸಿ ಎದ್ದೇಳ್ತಾನೆ. ಯಾರು ಯಾರು ಅಂತ ಅವನು ಎದ್ದು ಕೂತ್ಕೊಳ್ತಾನೆ. ತಕ್ಷಣ ಮೆನಪ್ಟ ಕೂಡ ಎದ್ದು ಕೂತ್ಕೊತಾನೆ. ಏನು ಏನಾಯಿತು ಅಂತ ಎದ್ಕೊಳ್ತಾನೆ. ಉತ್ತರದ ಮಾತು ಅಲ್ಲಿಂದ ಬರೋದಿಲ್ಲ. ಪಂಜಿನ ಬೆಳಕಲ್ಲಿ ಈಟಿಗಳು ಹೊಳೆಯುತ್ತವೆ. ಭಟರು ಇದ್ದಕ್ಕಿದ್ದಾಗ ಬೆಕ್ಕನನ್ನು ಸುತ್ತುವರಿತಾರೆ. ಅವನು ಕೂಗಾಡ್ತಾನೆ, ಏಯ್ ಎಚ್ಚರಿಕೆ, ಮುಟ್ಟಬೇಡಿ ನನ್ನನ್ನು ಅಂತೇಳಿ ಹೇಳ್ತಾರೆ. ನಿಲ್ಲಿ ನಿಲ್ಲಿ ಅಂತ ಔಟ್ ಕೂಡ ಹೇಳ್ತಾರೆ. ಆದರೆ ಬಂದಿದ್ದ ಯೋಧರು ಹಲವರು ಅವರಿಬ್ಬರನ್ನು ಹಿಡ್ಕೊಳ್ತಾರೆ. ಇದನ್ನೆಲ್ಲ ಮೆನಪ್ಟ ನೋಡ್ತಾನೆ. ಅವನ ಗುಂಡಿಗೆ ಬಡಿತ ತೀವ್ರ ಆಗುತ್ತೆ. ಬಂದೇ ಬಿಡ್ತಾ ನಾನು ಅಂದ್ಕೊಂಡಿದ್ದ ಕ್ಷಣ ಅಂತ ಅವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ನಿರ್ವಿಕಾರ ಧ್ವನಿಯಲ್ಲಿ ಹೇಳ್ತಾನೆ, ಯಾರು ನೀವು, ನಿಮ್ಗೇನು ಬೇಕು ಅಂತ ಕೇಳಿದಾಗ ಹಿಡೀರಿ ಅನ್ನೋ ಒಂದು ಆಜ್ಞೆ ಬರುತ್ತೆ ಅಲ್ಲಿ. ಆ ಆಜ್ಞೆ ಕೊಟ್ಟವನು ಅರಮನೆಯ ಕಾವಲು ಪಡೆಯ ದಳಪತಿ ಆಗಿರ್ತಾನೆ. ಯೋಧರು ಅವನತ್ತ ಸರೀತಾರೆ. ಈ ಕಡೆ ಔಟ ಮತ್ತು ಬೆಕ್ಕು ಬಿಡಿಸ್ಕೊಳ್ಳೋಕ್ಕೆ ಅಂತ ಚಡಪಡಿಸ್ತಿರ್ತಾರೆ. ಮುಟ್ಬೇಡಿ ಮುಟ್ಬೇಡಿ, ನಮ್ಮ ನಾಯಕರನ್ನ ಮುಟ್ಟಬೇಡಿ ಅಂತ ಅವ್ರು ಕೂಗಾಡ್ತಾರೆ. ಅವರ ಕೈಗಳನ್ನು ಬೆನ್ನ ಹಿಂದೆ ಹಗ್ಗದಿಂದ ಬಿಗಿತಾರೆ. ಈಟಿ ಮೊನೆಗಳನ್ನು ಬೆನ್ನು ಮತ್ತು ತೋಳುಗಳ ಕಡೆ ಭಟರು ಚುಚ್ಚುತ್ತಾರೆ. ಔಟ ಮತ್ತು ಬೆಕ್ ಕೂಗು ನಿಲ್ಲಿಸೋದಿಲ್ಲ. ಏ ಜೋಕೆ, ನಮ್ಮ ನಾಯಕರ ಮೈ ಮುಟ್ಟಬೇಡಿ ಜೋಕೆ ಅಂತ ಕೂಗ್ತಾರೆ. ಮೆನೆಪ್ಟ ತನ್ನವರನ್ನು ಉದ್ದೇಶಿಸಿ ಹೇಳ್ತಾನೆ, ಔಟ್ ಮತ್ತು ಬೆಕ್ ಇಬ್ಬರು ಸುಮ್ಮನಿರಿ ಅಂತ ಹೇಳ್ತಾನೆ. ಭಟರು ಈಗ ನಾಯಕನನ್ನು ಸುತ್ತುವರೆದು ನಿಂತ್ಕೊತಾರೆ. ಏನಿದು ಬಂಧನವಾ ಅಂತ ಮೆನೆಪ್ಟ ಕೇಳ್ತಾನೆ. ಆಗ ದಳಪತಿ ಕರ್ಕಶ ಧ್ವನಿಯಲ್ಲಿ ಕೂಗ್ತಾನೆ, ಹೌದು, ರಾಜಾಜ್ಞೆ ಆಗಿದೆ, ಅದಕ್ಕೆ ನಿನ್ನನ್ನು ಬಂಧಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸಿದ್ಧವಾಗಿದ್ದೀನಿ, ಕರ್ಕೊಂಡು ಹೋಗಿ ಅಂತ ಮೆನೆಪ್ಟ ಹೇಳ್ತಾನೆ. ಸರಿ ಹೊರಡಿ ಅಂತ ಆ ದಳಪತಿ ಹೇಳ್ತಾನೆ. ಔಟ ಮತ್ತು ಬೆಕ್ಕರನ್ನ ಭಟರು ತಳ್ಕೊಂಡು ಅಂಗಳಕ್ಕೆ ಇಳಿತಾರೆ. ಅಲ್ಲಿದ್ದ ಒಂದು ಯೋಧರ ದೊಡ್ಡ ಗುಂಪನ್ನು ಸೇರ್ಕೊಳ್ತಾರೆ. ದಳಪತಿಯನ್ನು ಹಿಂಬಾಲಿಸಿ ಬರ್ತಾರೆ ಮೆನೆಪ್ಟ ಮತ್ತು ಅವನನ್ನು ಸುತ್ತುವರೆದವರು. ತಪ್ಪಿಸ್ಕೊಂಡಾರು ಹುಷಾರಾಗಿರಿ ಅಂತ ದಳಪತಿ ಗಟ್ಟಿಯಾಗಿ ಹೇಳ್ತಾನೆ. ಅದು ಸಾಲದು ಅನ್ನೋ ಹಾಗೇನೆ ಅವ್ರೇನಾದ್ರೂ ತಪ್ಪಿಸ್ಕೊಂಡ್ರೆ ನಮ್ಮನ್ನು ಹಿಡಿದು ಹಾಕ್ತಾರೆ, ಎಚ್ಚರಿಕೆ ಇರಲಿ ಅಂತಲೂ ಕೂಗ್ತಾನೆ. ಜೊತೆಗೆ ತನ್ನ ಧ್ವನಿ ತಾನೇ ಮೆಚ್ಕೊಳ್ತಾನೆ. ಆಹಾ, ನಾನು ಎಷ್ಟು ಜೋರಾಗಿ ಹೇಳಿದೆ ಅನ್ನೋ ಒಂದು ಸಂತೋಷ ಅವನಿಗೆ ಇರುತ್ತೆ. ಇನ್ನು ನಡೀರಿ ಕಾರಾಗೃಹಕ್ಕೆ ಅಂತ ಆ ದಳಪತಿ ಆಜ್ಞಾಪನೆ ಮಾಡ್ತಾನೆ. ಭಟ ಹಿಂದೆ ಹೇಳಿರ್ತಾನೆ, ಅತಿಥಿ ಗೃಹದ ಹತ್ರನೇ ಇದೆ ಕಾರಾಗೃಹ ಅನ್ನೋದು. ಈ ಒಂದು ಮಾತು ಮೆನೆಪ್ಟಾಗೆ ಚೆನ್ನಾಗಿ ನೆನಪಿರುತ್ತೆ. ಜೊತೆಗೆ ಆ ದಿಕ್ಕು ಕೂಡ ಅವನಿಗೆ ಗೊತ್ತಿರುತ್ತೆ. ಇನ್ನು ಈಗ ಅದರಲ್ಲಿ ವಾಸ ಮಾಡೋ ಅವಕಾಶ ಬಂತಾ ಅಂತ ಅವನು ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.